ಖೇಡುಗಾಲಕ್ಕೆ ವಿಪರೀತ ಬುದ್ಧಿ, ಆ ರೀತಿ ನಡೆದುಕೊಳ್ಳಬೇಡಿ. ರಾಮನ ಬಂಟ ಹನುಮಂತ, ಆತನ ಧ್ವಜ ಮುಟ್ಟಿದ್ದೀರಿ, ಕಾಂಗ್ರೆಸ್ ಪತನವಾಗುತ್ತದೆ ಎಂದು shivamogga ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸರ್ಕಾರಿ ಜಾಗದಲ್ಲಿ ಧ್ವಜ ಇರೋದು ತಪ್ಪ, ಅವರಪ್ಪನ ಮನೆಯ ಜಾಗದಲ್ಲಿ ಇದೆಯಾ ಎಂದು ಪ್ರಶ್ನೆ ಮಾಡಿದ್ದಾರೆ.
ಸೀತೆ
ಸಿಎಂ ಸಿದ್ದರಾಮಯ್ಯ ವಿರುದ್ಧವೂ ತೀವ್ರ ವಾಗ್ದಾಳಿಯನ್ನು ಚನ್ನಬಸಪ್ಪ ನಡೆಸಿ, ಮುಖ್ಯಮಂತ್ರಿಯಾಗಿರೋದಕ್ಕೆ ನಾಲಾಯಕ್, ರಾಷ್ಟ್ರಪತಿಯವರಿಗೆ ಗೌರವ ಕೊಡಲ್ಲ, ಪ್ರಧಾನಿಯವರಿಗೂ ಗೌರವ ಕೊಡಲ್ಲ, ಇಂತಹವರು ಮುಖ್ಯಮಂತ್ರಿ ಆಗಿರೋದಕ್ಕೆ ನಾಲಾಯಕ್ ಎಂದು ಕುಟುಕಿದರು.
ಹೊತ್ಕೊಂಡೋದಂಥ ರಾವಣ ಶ್ರೀಲಂಕಾ ಏನು ಮಾಡ್ದ ಅಂತ ಹೇಳಿ ಹನುಮಂತನಿಗೆ ಗೊತ್ತಿರುವಂಥ, ಇಡೀ ಜಗತ್ತಿಗೆ ಗೊತ್ತಿರುವಂಥ ಸಂಗತಿ. ಸೀತೆಯನ್ನು ಮುಟ್ಟಿದ್ದಕ್ಕೇನೆ ಹನುಮಂತ ಏನು ಮಾಡ್ದ ಅಂತ ಜಗತ್ತಿಗೆ ಗೊತ್ತಿದೆ. ಹನುಮಂತನೇ ಮುಟ್ಕೊಂಡಿರುವಂಥ ರಾವಣ ಸಿದ್ದರಾಮಯ್ಯನವರಿಗೆ ಇವತ್ತು ಏನು ಅಧೋಗತಿ ಆಗತ್ತೆ ಅಂತಂದು ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಕಾದು ನೋಡ್ತಾ ಇದ್ದಾರೆ. ಅವರ ಬಹಳ ಹಿರಿಯರಿದ್ದಾರೆ ಅವರು. ಕೇಡುಗಾಲಕ್ಕೆ ವಿಪರೀತ ಬುದ್ಧಿ ಅನ್ನುವಂಥ ರೀತಿಯೊಳಗಡೆ ತಮ್ಮ ವರ್ತನೆ ಇದೆ. ಆ ಥರ ನಡ್ಕೋಬೇಡಿ. ಹನುಮಂತನ ಮುಟ್ಕೊಂಡು ಈ ದೇಶದಲ್ಲಿ ಯಾರು ಬದುಕಕ್ಕೆ ಸಾಧ್ಯ ಇಲ್ಲ ಇವತ್ತು. ಆ ಕೆಲಸನ ಕೂಡ್ದು ಯಾರು ಮಾಡಿದ್ದಾರೆ ರಾಮನ ಅವಕೃಪೆಗೆ ಪಾತ್ರರಾಗ್ತಾರೆ ಅವರು. ಯಾಕೆಂದ್ರೆ ರಾಮನ ಅತ್ಯಂತ ಭಂಟ ಹನುಮಂತ. ಹನುಮಂತನಿಗೆ ಜಾಗ ಕೊಡದೇ ಇರುವಂಥ ರೀತಿಯೊಳಗೆ ತಾವು ನಡ್ಕೊಳ್ತಾ ಇದ್ದೀರಿ. ಹಾಗಾಗಿ ಕಾಂಗ್ರೆಸ್ಸಿನ ಅಧಪತನಕ್ಕೆ ಇದು ಮೊದಲ ನಾಂದಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್ಕಾರಿ ಜಾಗದಲ್ಲಿ ಧ್ವಜ ಹಾರ್ಸಕ್ ಹೊರಟಿದ್ರು.
ಸರ್ಕಾರಿ ಜಾಗ ಇರಲಿ, ಅವರಪ್ಪನ ಮನೆದಂತೂ ಅಲ್ಲಲ್ಲ ಅದು, ಅವರಪ್ಪನ ಮನೆದ ಅದು ಜಾಗ, ಸರ್ಕಾರಿ ಜಾಗ ತಾನೆ. ಸರ್ಕಾರಿ ಜಾಗದಲ್ಲಿ ಯಾವ್ಯಾವ ಧ್ವಜ ಇದೆ ಗೊತ್ತಿಲ್ವಾ? ತೆಗ್ದಿದ್ದಾರೆ ಎಲ್ಲ ಧ್ವಜಗಳನ್ನ, ತಾಕತ್ತಿಲ್ವಾ? ಹಾಗಾದ್ರೆ ಹನುಮಂತನ ಧ್ವಜ ಮುಟ್ಕೊಂಡಿದ್ದೀರಿ, ಕಾಂಗ್ರೆಸ್ ಅಧಪತನ ಆಗತ್ತೆ.
ಬಿಜೆಪಿಗೆ ಇದ್ಬಿಟ್ಟು ಬೇರೆ ಕೆಲಸ ಇಲ್ಲ, ಇದೇ ರಾಮ ಮಂದಿರ ಅಯೋಧ್ಯೆ ಇಟ್ಕೊಂಡು ಓಡಾಡ್ತಾರೆ.
ಬಿಜೆಪಿಗೆ ದೇಶ ಕಟ್ಟೋ ಕೆಲಸ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಬಿಜೆಪಿಗೆ ತುಂಬಾ ಕೆಲಸ ಇದೆ. ಜನಪರವಾದಂಥ ಆಡಳಿತವನ್ನು ಮಾಡಿರುವಂಥವ್ರು ನಾವು. ಜನಪರ ಆಡಳಿತ ಮಾಡಕ್ಕೆ ತಾಕತ್ತಿಲ್ಲದೆ ಇರುವಂಥವ್ರು ನೀವು ಈ ಥರದ ಕಿತ್ತುಬೆ ಮಾಡ್ಕೊಂಡು ಕಾಯ್ತಾ ಇದ್ದೀರಿ. ಈ ಥರ ಕಿತ್ತುಬೆಗೆ ರಾಜ್ಯದ ಜನ ಇವತ್ತು ಬಲಿಯಾಗೋದಿಲ್ಲ.
ಸರ್, ಹೋರಾಟ ಕೂಡ ರಾಜ್ಯದ ಇವತ್ತು.
ಹೋರಾಟ ರಾಜ್ಯದಾದ್ಯಂತ ನಡೀತಾ ಇದೆ. shivamogga ದಲ್ಲೂ ಕೂಡ ಹೋರಾಟವನ್ನು ಯೋಚನೆ ಮಾಡಿದ್ದೀವಿ. ನಮ್ಮ ಕಾರ್ಯಕರ್ತರ ಸಭೆ ಮುಗಿದ ನಂತರ ಹೋರಾಟವನ್ನು ನಾವು ಮಾಡೋರಿದೆ.
ಸರ್, ರಾಷ್ಟ್ರಪತಿ ಬಗ್ಗೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತಾಡಿರೋದು.
ರೀ, ಅವರಿಗೆ ಮನುಷ್ಯತ್ವ ಇದೆ ಅಂತಿ. ರಾಷ್ಟ್ರಪತಿ ಅಂತ ಆ ಜಾಗಕ್ಕೆ ಅಪಮಾನ ಮಾಡುವಂಥವ್ರು ಅವ್ರು ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ನಾಲಾಯಕ್ಕಿದ್ದಾರೆ. ಅವರು ರಾಷ್ಟ್ರಪತಿ ಗೌರವ ಕೊಡಲ್ಲ, ಪ್ರಧಾನಮಂತ್ರಿ ಗೌರವ ಕೊಡೋದಿಲ್ಲ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ, ಧಾರ್ಮಿಕ ವ್ಯವಸ್ಥೆಗಳಿಗೆ ಗೌರವ ಕೊಡೋದಿಲ್ಲ. ಇಂಥ ಮುಖ್ಯಮಂತ್ರಿನ ನಾವು ಕೂಡ ನೋಡಿರಲಿಲ್ಲ. ನಾನು 40 ವರ್ಷ ಆಯ್ತು ಈ ಜಾಗದಲ್ಲಿ ಇರ್ತಾ, ಈ ಫೀಲ್ಡಲ್ಲಿ ಇರ್ತಾ. ಹಾಗಾಗಿ ಇದು ಸರಿಯಲ್ಲ, ತಮ್ಮ ವರ್ತನೆಯನ್ನು ಬದಲಾವಣೆ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರು ಅಂತೇಳಿ.